ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Kavya prakash. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ನನ್ನ ಒಂದು ಯೂಟ್ಯೂಬ್ ಚಾನಲ್ ಹೀಗೆ ಮುಂದುವರಿಬೇಕು ಅಂದರೆ ನಿಮ್ಮ ಒಂದು ಸಪೋರ್ಟ್ ನನಗೆ ತುಂಬ ಅವಶ್ಯಕ. ಸೊ ಎಲ್ಲರೂ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಮರಿದೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿವತ್ತು Meeshoದಲ್ಲಿ ಏನೆಲ್ಲ ಪರ್ಚೇಸ್ ಮಾಡಿದೆ ಅನ್ನೋದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಕೆಲವೊಂದಷ್ಟು ಸ್ಯಾರಿ ಮತ್ತು ಡ್ರೆಸ್ಸಸ್ ಇದೆ, ಅದನ್ನು ನಿಮಗೆ ನಾನು ತೋರಿಸ್ತೀನಿ. ಫಸ್ಟು ನಾನು ವೇರ್ ಮಾಡಿರೋವಂಥ ಸ್ಯಾರಿನ ನಿಮಗೆ ತೋರಿಸ್ತೀನಿ ನೋಡಿ. ಸಿಂಪಲ್ ಸ್ಯಾರಿ ಇದು. ಇದು party wear saree. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಡಿಸೈನ್ ಈಗ ಕೊಟ್ಟಿದ್ದಾರೆ ಬಾರ್ಡರಲ್ಲಿ ನೋಡಿ, ಈ ಥರ ಡಿಸೈನ್ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ನೋಡಿ. ಇದು ಸಿಂಪಲ್ party wear saree ಇದು. ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದೆ ಅಂತ. ನೋಡಿ ಬಾರ್ಡರಲ್ಲಿ ಈ ಥರ ಕೊಟ್ಟಿದ್ದಾರೆ ಡಿಸೈನು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈ ಥರ ಇದೆ ಡಿಸೈನು. ಹಾಗೆ ಇದನ್ನ ಆರಾಮ್ಸೆ ಎಲ್ಲಾದರೂ ದೇವಸ್ಥಾನಕ್ಕೋ ಅಥವಾ ಎಲ್ಲಾದರೂ ಹೋದಾಗ ಆರಾಮ್ಸೆ ಹಾಕೊಳ್ಬೋದು. ವೆಯ್ಟ್ ಕೂಡ ಇಲ್ಲ ಇದು. ಹಾಗೆ ಕ್ವಾಲಿಟಿ ಮಾತ್ರ ಮಸ್ತ್ ಅಂದರೆ ಮಸ್ತ್ ಇದೆ. ಇದಕ್ಕೆ 10 ಔಟ್ ಆಫ್ 10 ಕೊಡ್ಬೋದು. ತುಂಬಾನೇ ಚೆನ್ನಾಗಿದೆ ಇದು. ಯಾವುದೇ ರೀತಿಯಾದಂತಹ ಕಲರ್ ಕೂಡ ಹೋಗಲ್ಲ ನೋಡಿ. ಹಾಗೆ ಬ್ಲೌಸ್ ಈ ಥರ ಇರುತ್ತೆ, ಅನ್ಸ್ಟಿಚಡ್ ಬ್ಲೌಸ್ ಇದು ನೋಡಿ. ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದೆ ಅಂತ. ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಮಸ್ತ್ ಇದೆ. ಇದ್ರ ಪ್ರೈಸ್ ಬಂದು 405 ರೂಪಾಯಿ. ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದೆ ಅಂತ. ನನಗಂತೂ ಇದು ಪರ್ಸ್ನಲಿ ತುಂಬ ಅಂದರೆ ತುಂಬಾನೇ ಇಷ್ಟ ಆಯಿತು ಫ್ರೆಂಡ್ಸ್. ನೋಡಿ ಇದು ಮತ್ತೊಂದು ಸ್ಯಾರಿ. ಇದು ಬಂದು ಫುಲ್ ಸ್ಯಾರಿ mirror work ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಈ ಥರ ಬಾರ್ಡರ್ಗೆಲ್ಲ mirror work ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ನನಗಂತೂ ಇದು ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಇದ್ರ ಕ್ವಾಲಿಟಿ ಮಾತ್ರ ಮಸ್ತ್ ಅಂದರೆ ಮಸ್ತ್ ಇದೆ. ಇದು ಕೂಡ ಅಷ್ಟೇ, ಯಾವುದೇ ರೀತಿಯಾದಂತಹ ಕಲರ್ ಕೂಡ ಹೋಗಲ್ಲ. ನೋಡಿ ಯಾವ ಥರ ಇದೆ ಅಂತ. ನೋಡಿ ಇಲ್ಲೂ ಕೂಡ mirror work ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ಇದು lightweight ಇದು ಸ್ಯಾರಿ. ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ ನೋಡಿ. ನನಗಂತೂ ಇದು ಪರ್ಸ್ನಲಿ ತುಂಬ ಅಂದರೆ ತುಂಬಾನೇ ಇಷ್ಟ ಆಯಿತು. ಚೆನ್ನಾಗಿದೆ ಇದು ಸ್ಯಾರಿ. ಕ್ವಾಲಿಟಿ ಅಷ್ಟೇ 10 ಔಟ್ ಆಫ್ 10 ಕೊಡ್ಬೋದು ಇದಕ್ಕೆ. ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ಹಾಗೆ ಇದ್ರ ಪ್ರೈಸ್ ಬಂದು 361 ರೂಪಾಯಿ. ಇದು ನಾವು ಅಂಗಡಿಲಿ ಈ ಥರ ತೊಗೊಳ್ತೀವಿ ಅಂದರೆ ಇಲ್ಲ ಅಂದರೂ 500-600 ಇರುತ್ತೆ. ಜಸ್ಟ್ ಇದು ಕೇವಲ Meeshoದಲ್ಲಿ 361 ರೂಪಾಯಿಗೆ ಸಿಗ್ತಾ ಇದೆ. ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ನೀವೇನೆ. ಹಾಗೆ ಇದು ರೆಡಿಮೇಡ್ ಬ್ಲೌಸ್ ತೊಗೊಂಡೆ ನಾನು ಇದಕ್ಕೆ ಅಂತಲೇ ಹೇಳಿ ರೆಡಿಮೇಡ್ ಬ್ಲೌಸ್ ತೊಗೊಂಡಿದ್ದೆ. ಇದು ಕೂಡ ಅಷ್ಟೇ Meeshoದಲ್ಲೇ ನಾನು ತಗೊಂಡಿದ್ದು. ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಇದು ಬಂದು ಫುಲ್ ಸ್ಲೀವು, ಈ ಬ್ಲೌಸ್ ಬಂದು ಫುಲ್ ಸ್ಲೀವು. ನೋಡಿ ಫ್ರೆಂಡ್ಸ್, ಬ್ಯಾಕ್ ಸೈಡು ಡಿಸೈನ್ ಈ ಥರ ಇದೆ.
ಇದು ಕೂಡ ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಇದು ಕಾಟನಲ್ಲಿದೆ, ತುಂಬ ಚೆನ್ನಾಗಿದೆ ಇದು.
ಹಾಗೆ ಈ ಬ್ಲೌಸ್ ಪ್ರೈಸ್ ಬಂದು 216 ರೂಪಾಯಿ.
ಕ್ವಾಲಿಟಿ ವೈಸ್ ಮಾತ್ರ ಮಸ್ತ್ ಇದೆ. ಇದು ನೋಡಿ, ಫುಲ್ ಸ್ಲೀವ್ ಇದೆ, ಈ ಥರ ಬರುತ್ತೆ ಬ್ಲೌಸು. ಇದಕ್ಕೆ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಿದೆ ಅಂದರೆ ನೋಡಿ, ಆಪೋಸಿಟ್ ಕಲರ್ಸ್ ತೊಗೊಂಡ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನನಗೆ ಈ ಸ್ಯಾರಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ನಾನು ಇದನ್ನು ಆರ್ಡರ್ ಮಾಡಿ ತೊಗೊಂಡಿದ್ದೆ. ನೋಡಿ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಈ ಥರ ಸ್ಯಾರಿ ಪೂರ್ತಿ ಬಾರ್ಡರ್ ಲೈನಲ್ಲಿ ಈ ಥರ mirror work ಮಾಡಿದ್ದಾರೆ. ಇದರಿಂದ ಸ್ಯಾರಿಗೆ ಒಂದು ಕ್ಲಾಸಿ ಲುಕ್ ಕೊಡ್ತಾ ಇದೆ. ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ ಇದು. ನೋಡಿ ನೋಡಿ ಫ್ರೆಂಡ್ಸ್, ಮತ್ತೊಂದು ಸ್ಯಾರಿನ ವೇರ್ ಮಾಡ್ಕೊಂಡು ಬಂದಿದ್ದೀನಿ. ಇದು ಅಷ್ಟೇ ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ಇದು ತುಂಬ ಸ್ಮೂತ್ ಇದೆ ಸ್ಯಾರಿ, ಆರಾಮ್ಸೆ ಕ್ಯಾರಿ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಇದು lightweight saree, ತುಂಬ ಭಾರ ಅನ್ಸಲ್ಲ ಇದು, ಅಷ್ಟು ಚೆನ್ನಾಗಿದೆ ಸ್ಯಾರಿ ಇದು. ಸ್ಮೂತ್ ಇದೆ ತುಂಬ. ನೋಡಿ ಈ ಥರ ಇದೆ ವರ್ಕ್ ಎಲ್ಲ. ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಇದು ಸಿಂಪಲಾಗಿ ಚೆನ್ನಾಗಿದೆ, ಸಿಂಪಲ್ ವೇರ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದಕ್ಕೆ ಅಂತ ಹೇಳಿ ನಾನು ರೆಡಿಮೇಡ್ ಬ್ಲೌಸ್ನ ಆರ್ಡರ್ ಮಾಡಿದ್ದೆ, ವೆಲ್ವೆಟ್ ಬ್ಲೌಸು. ಇದು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಫಿಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕುತ್ಕೊಂಡಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅನ್ನೋದನ್ನ. ಬ್ಯಾಕ್ ಈ ಥರ ಬರುತ್ತೆ ಬ್ಲೌಸ್ದು. ಸ್ಲೀವ್ಸ್ ಬಂದು ಇಲ್ಲಿವರೆಗೂ ಬರುತ್ತೆ. ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಇಷ್ಟ ಆಯ್ತು ನನಗಂತೂ. ಕ್ವಾಲಿಟಿ ಮಾತ್ರ ಮಸ್ತ್ ಇದೆ ಸ್ಯಾರಿದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಆರಾಮ್ಸೆ ಕ್ಯಾರಿ ಮಾಡ್ಬೋದು ಈ ಸ್ಯಾರಿನ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ ಇದು. ಈ ಸ್ಯಾರಿ ಪ್ರೈಸ್ ಬಂದು ಕೇವಲ 350 ರೂಪಾಯಿ ಇದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಆರಾಮ್ಸೆ ಕೊಡ್ಬೋದು, ಏನಿಲ್ಲ. ಇದಕ್ಕೆ 10 ಔಟ್ ಆಫ್ 10 ಕೊಡ್ಬೋದು, ಆರಾಮ್ಸೆ ಚೆನ್ನಾಗಿದೆ ಇದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಮಸ್ತ್ ಇದೆ. ಹಾಗೆ ಬ್ಲೌಸ್ ಬಂದು ಇದು 220 ರೂಪಾಯಿ, ಕೇವಲ ಇದು 220 ರೂಪಾಯಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ನನಗಂತೂ ಇದು ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ನೋಡಿ ಹೇಗೆ ಕಾಣಿಸ್ತಿದೆ ಅಂತ ನೀವೇ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೆಕ್ಸ್ಟು ಕುರ್ತಾ ಸೆಟ್ಟನ್ನು ನಾನು ಇದನ್ನು ವೇರ್ ಮಾಡಿ ತೋರಿಸ್ತೀನಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ನಾನು ಆಲ್ರೆಡಿ ಒಂದ್ಸಲ ವೇರ್ ಮಾಡಿದ್ದೀನಿ ಇದನ್ನು. ಇದು ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಬಂದು ಒಂದು ಪ್ಯಾಂಟು ಮತ್ತು ಒಂದು ದುಪಟ ಬರುತ್ತೆ. ಇದಕ್ಕೆ 2 ಕುರ್ತಾಸ್ ಬರುತ್ತೆ. ಇದನ್ನು ಕೂಡ ನಾನು ವೇರ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನನಗಂತೂ ತುಂಬಾನೇ ಇಷ್ಟ ಆಯಿತು. ನೋಡಿ ದುಪ್ಪಟ ಎಷ್ಟು ಲಾಂಗ್ ಇದೆ ಅಂತ. ಇದು ಕಾಟನ್ ಡ್ರೆಸ್ ಇದು. ಇದು ಕುರ್ತಾ ಬಂದು 2 ಕುರ್ತಾಸ್ ಇದೆ. ಇದಕ್ಕೆ ಬಂದು 472 ರುಪೀಸ್ ಆಗುತ್ತೆ ಪ್ರೈಸು.
ಇದು Meeshoದಲ್ಲಿ ಕೇವಲ 472 ರೂಪಾಯಿ. ನಾವು ಈ ಥರ ಕುರ್ತಾ ಸೆಟ್ನ ನಾವು ಹೊರಗಡೆ ಅಂಗಡಿಗಳಲ್ಲಿ ತಗೋತೀವಿ ಅಂದರೆ ಮಿನಿಮಮ್ ಅಂದರೂ 1000 ಇದ್ದೇ ಇರುತ್ತೆ. ಬಟ್ Meeshoದಲ್ಲಿ ಕೇವಲ 472 ರೂಪಾಯಿ. ನೋಡಿ, ಸ್ಲೀವ್ ಕೂಡ ಈ ಥರ ಇದೆ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಕ್ವಾಲಿಟಿ ಮಾತ್ರ ಮಸ್ತ್ ಇದೆ. ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ಯಾವುದೇ ರೀತಿ ಬಣ್ಣ ಹೋಗಲ್ಲ, ಬಣ್ಣನೂ ಕೂಡ ಯಾವುದೇ ರೀತಿ ಬಣ್ಣ ಬಿಡಲ್ಲ. ತುಂಬಾನೇ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಹೇಗೆ ಕಾಣಿಸ್ತಿದೆ ಅಂತ ನೀವೇ ನೋಡ್ತಿರ್ಬೋದು. ನೋಡಿ, ನನಗಂತೂ ತುಂಬ ಇಷ್ಟ ಆಯ್ತು ಇದು. ಕ್ವಾಲಿಟಿ ವೈಸ್ ಮಾತ್ರ ಸೂಪರ್. ನೋಡಿ, ಪ್ಯಾಂಟ್ ಬಂದು ಈ ಥರ ಇದೆ. ಹಾಗೆ ಸೈಡಲ್ಲಿ ಪೌಚ್ ಕೂಡ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ ಇದು. ನಂಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಬಂದಿದ್ದೀನಿ, ಇದನ್ನು ಕೂಡ ವೇರ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೋಡಿ, ಇದಕ್ಕೂ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಒಂದು ವೈಟ್ ಕಲರ್ ಮತ್ತು ನಾನು ತೊಗೊಂಡಿರೋದು ಕ್ರೀಮ್ ಕಲರ್, ತುಂಬ ಚೆನ್ನಾಗಿದೆ. ಇದಕ್ಕೆ ಬಂದು ಬಾಟಮ್ ಮತ್ತು ದುಪಟ್ಟ ಬಂದು ಬ್ರೌನ್ ಕಲರ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ ಇದು. ಎರಡು ಕುರ್ತೀಸು ಅಷ್ಟೇ ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ಮಸ್ತ್ ಇದೆ. ಕಾಟನ್ ಡ್ರೆಸ್ ಇದು. ಸ್ಲೀವ್ ಕೂಡ ಈ ಥರ ಇದೆ ನೋಡಿ. ಇದಕ್ಕೂ ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ಬ್ಯಾಕ್ ಡಿಸೈನ್ ಬಂದು ಈ ಥರನೇ ಇದೆ, ಸಿಂಪಲ್ ಇದೆ. ನೋಡಿ, ಹೋಲ್ ಡಿಸೈನ್ ಕೂಡ ತುಂಬ ಇಷ್ಟ ಆಯ್ತು ನನಗಂತೂ. ನೋಡಿ, ದುಪಟ್ಟಗೂ ಕೂಡ ಈ ಥರ ಡಿಸೈನ್ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ? ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ದುಪಟ್ಟ ನೋಡಿ ಈ ಥರ ಬರುತ್ತೆ. ಮತ್ತೆ ಕ್ವಾಲಿಟಿ ಮಾತ್ರ ಮಸ್ತ್ ಇದೆ. ಆರಾಮ್ಸೆ 472 ರೂಪಾಯಿ ಕೊಡ್ಬೋದು. ನಾವು ಹೊರಗಡೆ ತಗೋತೀವಿ ಅಂದ್ರೆ ಮಿನಿಮಮ್ ಇಲ್ಲ ಅಂದ್ರೂ ನಾವು ಎರಡು ಡ್ರೆಸ್ ತಗೊಳ್ತೀವಿ ಅಂದ್ರೂ 1000 2000 ಹಾಗೆ ಆಗುತ್ತೆ. ಬಟ್ Meeshoದಲ್ಲಿ ಕೇವಲ 472 ರೂಪಾಯಿಗೆ ಈ ಥರ ದುಪಟ್ಟ ಸೆಟ್ಸ್ ಕೊಡ್ತಾ ಇದ್ದಾರೆ. ಅದು 2 ಕುರ್ತೀಸ್ ಮತ್ತೆ ಒಂದು ಪ್ಯಾಂಟು ಒಂದು ದುಪಟ್ಟ ಕೊಡ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು. ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಮಸ್ತ್ ಇದೆ. ಆರಾಮ್ಸೆ ಇದಕ್ಕೆ 100 ಔಟ್ ಆಫ್ 100 ಕೊಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ? ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯ್ತು ಇದು.
ಇಲ್ಲಿಗೆ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.